ಈ ಬಾರಿಯ ಒಂದು ಚುನಾವಣೆ ನಿಜಕ್ಕೂ ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಹೆಮ್ಮೆಯನ್ನು ತಂದಿದೆ. ನಮ್ಮ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಅಭ್ಯರ್ಥಿಗಳಾಗಿರ್ತಕ್ಕಂಥ BY Raghavendra ಅವರು ಇವತ್ತು 1.5 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಈಗಾಗಲೇ ಮುನ್ನಡೆ ಸಾಧಿಸಿರ್ತಕ್ಕಂಥದ್ದು ಈ ಒಂದು ಫಲಿತಾಂಶ ದಿಕ್ಸೂಚಿ ಆಗಿದೆ. ಬಹುಶಃ 2 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ನಮ್ಮ BY Raghavendra ಅವರು ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗೆ ಕೇಂದ್ರದಲ್ಲೂ ಕೂಡ ಒಂದು ಸ್ವಲ್ಪ ಹಿನ್ನಡೆ ಆಗಿರ್ಬೋದು, ಆದ್ರೆ ನಮ್ಮ ಮೋದಿ ಅವರ ನೇತೃತ್ವದಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಸರ್ಕಾರ 100ಕ್ಕೆ 100 ಕೇಂದ್ರದಲ್ಲೂ ಕೂಡ ಆಡಳಿತಕ್ಕೆ ಬರೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ರಾಘಣ್ಣನವರಿಗೆ ಅಭಿನಂದನೆಗಳು. ನಾನು ಈ ಮೊದಲು ಹೇಳಿದ್ದೆ, ರಾಘಣ್ಣವರು 2 ಲಕ್ಷ ಲೀಡಿಂಗ್ ಅಲ್ಲಿ ಗೆಲ್ತಾರೆ ಅಂತ ಹೇಳಿ. ಅದೇ ರೀತಿ ಅಂತರವನ್ನ ಕಾಪಾಡ್ಕೊಂಡು ಗೆದ್ದಿದ್ದಾರೆ. ಅವರಿಗೆ ಮೊಟ್ಟ ಮೊದಲನೇದಾಗಿ ಅಭಿನಂದನೆಗಳು. ಅದೇ ರೀತಿ ಪಕ್ಷಕ್ಕಾಗಿ ದುಡಿದಂತ ಎಲ್ಲ ಕಾರ್ಯಕರ್ತರಿಗೆ, ಬೂತ್ನ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರು, ಮತ್ತೆಲ್ಲ ನಮ್ಮ ಮಹಿಳಾ ಮೋರ್ಚಾ ತಂಡ, ಮತ್ತೆಲ್ಲಾ ಒಂದು ಕಾರ್ಯಕರ್ತ ಬಂಧುಗಳಿಗೂ ಕೂಡ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಮೋದಿಜಿ ಅವರ ನೇತೃತ್ವದ ಆಡಳಿತ ಎಲ್ಲ ಒಂದು ರೀತಿಯಲ್ಲಿ ಸಹಕಾರ ಆಗಿದೆ ಅಂತ ಈ ಮೂಲಕ ಹೇಳಕ್ ಇಚ್ಛೆ ಪಡ್ತೇನೆ. ಮೋದಿಜಿ ಅವ್ರಿಗೂ ಕೂಡ ಅಭಿನಂದನೆಗಳು, ರಾಘಣ್ಣ ಅವರಿಗೂ ಕೂಡ ಅಭಿನಂದನೆಗಳನ್ನ. ಆದಂತಹ ಅರ್ಥ ಹಾಲಪ್ಪನವರ ಅಭಿವೃದ್ಧಿ, ಅದೇ ರೀತಿ ಪಕ್ಷವನ್ನ ಸಂಘಟನೆಯನ್ನ ಒಟ್ಟಾಗಿ ತಗೊಂಡೋದಂತಹ TD ಮೇಘರಾಜರವರ ಒಂದು ನೇತೃತ್ವದ ಒಂದು ಕಾರ್ಯಕರ್ತ ಪಡೆಯನ್ನ ಈ ರೀತಿಯಾಗಿ ಬೆಳೆಸಿದ್ದಾರೆ. ಹಾಗೆ ನಗರದಲ್ಲಿ ಗಣೇಶ್ ಪ್ರಸಾದ್ ರವರಂತ ಒಂದು ಪಕ್ಷಕ್ಕೆ ಸಂಘಟನೆಗೆ ಕೊಟ್ಟಂತ ಒತ್ತು, ಇದೆಲ್ಲವೂ ಕೂಡ ಇದಕ್ಕೆ ಕಾರಣವಾಗಿದೆ. ಗ್ರಾಮಾಂತರ ಅಧ್ಯಕ್ಷರು, ನಗರ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಹಾಗೂ ಶಾಸಕರ ನೇತೃತ್ವದಲ್ಲಿ ಎಲ್ಲ ನಗರಸಭಾ ಸದಸ್ಯರು ಹಾಗೂ ನಮ್ಮೆಲ್ಲ ಕಾರ್ಯಕರ್ತರ ಬಂಧುಗಳ ಗೆಲುವು ಅಂತ ಈ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ಮೊದಲು ಅಭಿನಂದನೆಗಳನ್ನ ಹೇಳ್ತೇನೆ. ಯಾಕಂತಂದ್ರೆ ನಮ್ಮ ಬಿಜೆಪಿಯ ಸಂಸದರು ಈಗಾಗಲೇ 2 ಲಕ್ಷಕ್ಕೂ ಹೆಚ್ಚು, ತಾವು ಈಗಾಗಲೇ ಕೇಳಿದ್ರಿ, ಹೋದ ಸರಿಕ್ಕಿಂತ ಕಡಿಮೆ ಬರ್ತಾ ಇದೆಯಲ್ಲ ಯಾಕೆ ಅಂತೇಳಿ. ಇಲ್ಲ, ಬರಲ್ಲ, ಇನ್ನೂ ಸಮಯ ಇದೆ, ಇನ್ನೂ ಮತ ಎಣಿಕೆ ಆಗ್ತಾ ಇದೆ. ದಯಮಾಡಿ ಹೋದ ಸರಿಕ್ಕಿಂತ ಈ ಸರಿ ಜಾಸ್ತಿ ಮತಗಳಿಂದ ಅವರು ಗೆಲ್ತಾರೆ. ಯಾಕೆ ಗೆಲ್ತಾರೆ ಅಂತ ಹೇಳಿದ್ರೆ, ನಮ್ಮ ಅವರು ಮಾಡಿದಂತ ಕೆಲಸ ಮತ್ತೆ ನಮ್ಮ ಹಿಂದಿನ ಶಾಸಕರಾಗಿದ್ದ ಹಾಲಪ್ಪನವರ ಕೆಲಸ, ಇವನ್ನ ಮುಂದಿಟ್ಟುಕೊಂಡು ನಾವು ಮತವನ್ನ ಕೇಳಿದ್ದೇವೆ. ಇದಕ್ಕೆಲ್ಲ ಸಾಗರದಲ್ಲಿ ಹೆಚ್ಚಿನ ಲೀಡು, 20,000 ಲೀಡು ಸಾಗರದಲ್ಲಿ ಕೊಡ್ತೇವೆ. ಯಾಕೆಂತಂದ್ರೆ ನಮ್ಮ ಕಾರ್ಯಕರ್ತರು ನಗರ ಮತ್ತೆ ಗ್ರಾಮಾಂತರ ಎಲ್ಲ ಕಾರ್ಯಕರ್ತರ ಒಂದು ಶ್ರಮ ಇದೆ. ಅದಕ್ಕೋಸ್ಕರ ಅವರು ಇನ್ನೂ ಹೆಚ್ಚಿನ ಮತದಲ್ಲಿ ಗೆಲ್ತಾರೆ ಅಂತ ಹೇಳಿ ಹೇಳಿ ಮತ್ತೊಮ್ಮೆ ನಾನು ನಗರ ಮತ್ತೆ ಗ್ರಾಮಾಂತರದ ಎಲ್ಲ ಮುಖಂಡರಿಗೆ, ತಾವು ಕೂಡ ಅದರಲ್ಲಿ ತಮ್ಮ ಪಾಲು ಇದೆ ಅವರ ಗೆಲುವಿಗೆ, ಪತ್ರಿಕೆಯವರ ಗೆಲುವು ಪಾಲು ಮತ್ತೆ ಸಹಕಾರ ಇದೆ ಅಂತ ಹೇಳಿ ಎಲ್ಲರಿಗೂ ನಾನು ಮತ್ತೊಮ್ಮೆ ಅಭಿನಂದನೆ ಹೇಳಿ ನಮ್ಮೆಲ್ಲ ಕಾರ್ಯಕರ್ತರು ಒಳ್ಳೆಯದಾಗಲಿ ಅಂತ ಹೇಳ್ತೀನಿ.